ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇತಿಹಾಸದಲ್ಲಿ ನಡೆದ ಶಿವಾಜಿ ಮತ್ತು ನಮ್ಮ ನಾಡಿನ ಹೆಮ್ಮೆಯ ವೀರಾಗ್ರಣಿ ಬೆಳವಡಿ ಮಲ್ಲಮ್ಮನವರ ನಿಜವಾದ ಇತಿಹಾಸವನ್ನು ನೋಡೋಣ. ಜಗತ್ತಿನ ಮೊಟ್ಟಮೊದಲ ಸ್ತ್ರೀ ಸೈನ್ಯವನ್ನು ಕಟ್ಟಿದ ವೀರವನಿತೆ ಬೆಳವಡಿ ಮಲ್ಲಮ್ಮಳ ಇತಿಹಾಸ. ಇತಿಹಾಸದಿಂದ ಮುಚ್ಚಿಹಾಕಲ್ಪಟ್ಟ ನಿಜವಾದ ಇತಿಹಾಸವನ್ನು ನೋಡೋಣ. ಈಕೆಯ ಪತಿ ಈಶಪ್ರಭು ಕೂಡ ಸಾಮಾನ್ಯನಲ್ಲ. ಇಪ್ಪತ್ತೊಂದು ಹುಲಿಗಳನ್ನು ಕೊಂದ ಅಪ್ರತಿಮ ವೀರನಾದರೂ ಈತನ ಬಗ್ಗೆ ನಮ್ಮ ಇತಿಹಾಸ ಎಲ್ಲೂ ಹೇಳಲಿಲ್ಲ. ಎಲ್ಲೋ ಒಂದು ಹುಲಿಯನ್ನು ಕೊಂದವನು, ಓ ಸಾರಿ, ಹುಲಿ ಇರಬೇಕು ಅದು, ಅವನನ್ನು ಮೈಸೂರು ಹುಲಿ ಎಂದು ನಮ್ಮ ಇತಿಹಾಸದಲ್ಲಿ ವಿಜೃಂಭಿಸಿದ್ದಾರೆ. ನಮ್ಮ ಇತಿಹಾಸವನ್ನು ಎಡಪಂಥೀಯವರ ಕೈಗೆ ಕೊಟ್ಟು ಮಂಗನಂತಾಗಿದ್ದೇವೆ. ಬನ್ನಿ ಸ್ನೇಹಿತರೆ, ನಿಜವಾದ ಇತಿಹಾಸ ತಿಳಿಯೋಣ. ಪರಾಕ್ರಮಕ್ಕೆ ಇನ್ನೊಂದು ಹೆಸರಾದ ಬೆಳವಡಿಯ ರಾಣಿ ಮಲ್ಲಮ್ಮ. ಇವರದು ಸೋದೆ ಮನೆತನ. ಸೋದೆಯ ರಾಜ ಮಧುಲಿಂಗ ನಾಯಕ. ಈತನ ಪತ್ನಿಯೇ ವೀರಮ್ಮಾಜಿ. ಸುಖ ಸಮೃದ್ಧಿ ನೆಲೆಸಿದ್ದ ಸೋದೆಯ ಮಧುಲಿಂಗ ದಂಪತಿಗೆ ಮಕ್ಕಳಾಗಿರಲಿಲ್ಲ. ನಂತರ ಸೊಪ್ಪಿ ಸಿದ್ದಬಸವ ಎಂಬ ಮಹಾಯೋಗಿಯ ಸಲಹೆಯಂತೆ ವ್ರತಾಚರಣೆಯಿಂದ ಜನಿಸಿದವನೇ ಸದಾಶಿವನಾಯಕ. ಅದಾಗಿ ಎರಡು ವರ್ಷಗಳ ನಂತರ ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ತರಲ್ಲಿ ಮಧುಲಿಂಗ ದಂಪತಿಗೆ ಜನಿಸಿದ ಮಗುವೇ ಮಲ್ಲಮ್ಮ. ಲಾವಣ್ಯವತಿಯಾಗಿದ್ದ ಮಲ್ಲಮ್ಮ ಚಾಣಾಕ್ಷಳು, ಅಪಾರ ಬುದ್ಧಿವಂತೆಯೂ ಆಗಿದ್ದಲ್ಲದೆ ಅದ್ಭುತ ಮಾತುಗಾರ್ತಿಯೂ ಆಗಿದ್ದಳು. ಮಲ್ಲಮ್ಮ ಯುದ್ಧಕಲೆ ನಿಪುಣಳಾಗಿದ್ದಳು. ಯುದ್ಧರಂಗಕ್ಕಿಳಿದರೆ ರಣಚಂಡಿಯಂತೆ ಹೋರಾಡುತ್ತಿದ್ದಳು. ಮಹಾನ್ ಶಿವಭಕ್ತೆಯಾಗಿದ್ದಳು. ಶಿವಪೂಜೆ, ಗುರುಸೇವೆ ಮಾಡದೆ ಹನಿ ನೀರನ್ನು ಸೇವಿಸುತ್ತಿರಲಿಲ್ಲ. ಇಂಥ ಶಿವಭಕ್ತೆಗೆ ಹದಿನಾರು ತುಂಬಿದಾಗ ಬೆಳವಡಿಯ ರಾಜಕುಮಾರ ಈಶಪ್ರಭು ದೇಸಾಯಿಯೊಂದಿಗೆ ಮದುವೆ ಮಾಡಲಾಗುತ್ತದೆ. ಈಶಪ್ರಭು ಎಂಥ ಪರಾಕ್ರಮಿ ಎಂದರೆ ಇಪ್ಪತ್ತೊಂದು ಹುಲಿಗಳನ್ನು ಬೇಟೆಯಾಡಿ ಸಂಸ್ಥಾನದಲ್ಲಿ ಹೆಬ್ಬುಲಿ ಎನಿಸಿಕೊಂಡಿದ್ದವ. ಮಲ್ಲಮ್ಮಳನ್ನು ಈಶಪ್ರಭು ಯಾಕೆ ಮೆಚ್ಚಿಕೊಂಡನೆಂದರೆ ಆಕೆಯು ಕೂಡ ಹುಲಿ ಬೇಟೆಯಲ್ಲಿ ನಿಪುಣಳಾಗಿದ್ದಳು. ಶಿವಾಜಿ ಸೈನ್ಯವನ್ನು ಬಗ್ಗು ಬಡಿದ ಮಲ್ಲಮ್ಮ. ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತಾರು ಮತ್ತು ಎಪ್ಪತ್ತೆಂಟರಲ್ಲಿ ಛತ್ರಪತಿ ಶಿವಾಜಿ ಕರ್ನಾಟಕ ದಂಡಯಾತ್ರೆ ಕೈಗೊಳ್ಳುತ್ತಾನೆ. ಮೊದಲೇ ಹಿಂದೂ ಹೃದಯ ಸಾಮ್ರಾಟನೆನಿಸಿದ್ದ ಶಿವಾಜಿಯನ್ನು ಕಂಡರೆ ಕರ್ನಾಟಕದ ಜನತೆಗೆ ಎಲ್ಲಿಲ್ಲದ ಪ್ರೀತಿ ಮತ್ತು ಅಕ್ಕರೆ ಇತ್ತು. ಶಿವಾಜಿ ಕೊಪ್ಪಳದ ಕೋಟೆ ಗೆದ್ದು ಧಾರವಾಡದ ಹತ್ತಿರವಿರುವ ಹಾಗೂ ಬೆಳವಾಡಿ ಸಂಸ್ಥಾನಕ್ಕೆ ಸೇರಿದ್ದ ಯಾದವಾಡದಲ್ಲಿ ಬಿಡಾರ ಹೂಡುತ್ತಾನೆ. ಇದನ್ನು ತಿಳಿದ ಈಶಪ್ರಭು ದೇಸಾಯಿಗೆ ಶಿವಾಜಿಯನ್ನು ಸತ್ಕರಿಸಬೇಕೆನ್ನುವ ಆಸೆ ಹುಟ್ಟುತ್ತದೆ. ಅದಕ್ಕಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತಾನೆ.
ಯಾದವಾಡದಲ್ಲಿ ಬೀಡು ಬಿಟ್ಟಿದ್ದ ಶಿವಾಜಿ ಸೈನಿಕರು ಬೆಳವಡಿಗೆ ಹತ್ತಿರವಿದ್ದ ಗೋಶಾಲೆಗೆ ನುಗ್ಗಿ ಗೋಪಾಲಕರನ್ನು ಹಾಲು ಕೇಳುತ್ತಾರೆ. ಆದರೆ ಅವರಿಗೆ ಕೊಡುವಷ್ಟು ಹಾಲು ಗೋಪಾಲಕರ ಬಳಿ ಇರುವುದಿಲ್ಲ. ಆಗ ಸಿಟ್ಟಿಗೆದ್ದ ಶಿವಾಜಿ ಸೈನಿಕರು ಬೆಳವಡಿಯ ಗೋವುಗಳನ್ನು ಹೊತ್ತೊಯ್ಯುತ್ತಾರೆ. ಇದು ಬೆಳವಡಿಯ ರಾಣಿ ಮಲ್ಲಮ್ಮಳನ್ನು ಕೆರಳಿಸುತ್ತದೆ. ಏಕೆಂದರೆ ಹಿಂದೂಗಳಿಗೆ ಗೋವುಗಳೆಂದರೆ ಸಾಕ್ಷಾತ್ ಮಾತೆಯೇ ಸರಿ. ಅದರಲ್ಲೂ ಕೃಷಿಕ ಪಂಚಮಶಾಲಿಗಳಿಗೆ ಗೋವುಗಳೆಂದರೆ ಪಂಚಪ್ರಾಣ. ಆಗ ಈಶಪ್ರಭು ಶಿವಾಜಿ ಸೈನಿಕರ ಆಕ್ರಮಣದಿಂದ ಕುಪಿತನಾಗಿ ಗೋವುಗಳನ್ನು ಮರಳಿ ಪಡೆಯಲು ದಂಡನಾಯಕನಾದ ಸಿದ್ದಗೌಡನ ಪಾಟೀಲನ್ನು ಕಳಿಸುತ್ತಾನೆ. ಆತ ಶಿವಾಜಿ ಸೈನ್ಯದ ದಂಡನಾಯಕನಾದ ಸಕೂಜಿಯಿಂದ ಹತನಾಗುತ್ತಾನೆ. ಇದರಿಂದ ಕ್ಷುದ್ರಗೊಂಡ ಈಶಪ್ರಭು ತಾನೇ ಯುದ್ಧಕ್ಕೆ ಹೊರಡಲು ಸನ್ನದ್ಧನಾಗುತ್ತಾನೆ. ಇದನ್ನು ಗಮನಿಸಿದ ಮಲ್ಲಮ್ಮ, ನೀವು ಯುದ್ಧಕ್ಕೆ ಹೋಗಬೇಡಿ, ಗೋವುಗಳು ಮಾತೆಯಾದ್ದರಿಂದ ಅವುಗಳ ರಕ್ಷಣೆಗೆ ನಾನೇ ಹೊರಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾಳೆ. ಐದು ನೂರು ವರ್ಷಗಳ ಹಿಂದೆಯೇ ಬೆಳವಡಿ ಸಾಮ್ರಾಜ್ಯದಲ್ಲಿ ಒಂದು ಸ್ತ್ರೀ ಸೈನ್ಯ ಇತ್ತು. ಅದರಲ್ಲಿ ರಣಚಂಡಿಯಂತ ಎರಡು ಸಾವಿರ ವೀರ ವನಿತೆಯರಿದ್ದರು. ಆ ಸ್ತ್ರೀ ಸೈನ್ಯಕ್ಕೆ ಮಲ್ಲಮ್ಮಾಜಿಯೇ ನೇತೃತ್ವ ವಹಿಸಿದ್ದಳು. ಸ್ತ್ರೀ ಸೈನ್ಯವನ್ನು ತೆಗೆದುಕೊಂಡು ಹೋದ ಮಲ್ಲಮ್ಮಾಜಿಯ ಖಡ್ಗದ ರುಚಿ ನೋಡಿದ ಮರಾಠ ಸೈನಿಕರು ಕದ್ದಿದ್ದ ಗೋವುಗಳನ್ನು ಹಿಂತಿರುಗಿಸಿ ಪ್ರಾಣ ಉಳಿಸಿಕೊಳ್ಳುತ್ತಾರೆ. ಇಡೀ ಬೆಳವಡಿಯಲ್ಲಿ ಮಲ್ಲಮ್ಮಾಜಿಯ ವಿಜಯೋತ್ಸವ ಮೊಳಗುತ್ತದೆ. ಇಪ್ಪತ್ತೆಂಟು ದಿನಗಳ ಘೋರ ಯುದ್ಧ. ಈ ನಡುವೆ ಶಿವಾಜಿ ಸೈನ್ಯದ ದಂಡನಾಯಕನಾದ ಸಕೂಜಿಯು ಶಿವಾಜಿಯನ್ನು ದಾರಿ ತಪ್ಪಿಸುವ ಕೆಲಸ ಮಾಡುತ್ತಾನೆ. ನಮ್ಮ ಗೋವುಗಳನ್ನು ಅವರೇ ಕದ್ದೊಯ್ದಿದ್ದಾರೆ, ನಾವು ಅವುಗಳನ್ನು ಮರಳಿ ಪಡೆಯಲು ಯುದ್ಧಕ್ಕೆ ಹೊರಡಬೇಕು ಎಂದು ಹೇಳಿ ಬೆಳವಡಿಯ ಮೇಲೆ ಯುದ್ಧ ಹೂಡುತ್ತಾನೆ. ಈ ಯುದ್ಧ ಶಿವಾಜಿ ಸೈನ್ಯ ಮತ್ತು ಬೆಳವಡಿಯ ಸೈನ್ಯದ ನಡುವೆ ಇಪ್ಪತ್ತೆಂಟು ದಿನಗಳ ಕಾಲ ನಡೆಯುತ್ತದೆ. ಯುದ್ಧದಲ್ಲಿ ಈಶಪ್ರಭುವಿಗೆ ಗಾಯವಾಗಿ ಕುದುರೆಯಿಂದ ಬಿದ್ದು ಗಾಯಗೊಳ್ಳುತ್ತಾನೆ. ಅಷ್ಟೊತ್ತಿಗೆ ಹುಲಿ ಸೈನ್ಯ ಬಂದು ಬೆಳವಡಿಯ ಸೈನಿಕರ ಜೊತೆ ಸೇರಿ ಕಾದಾಡುತ್ತಿರುತ್ತದೆ. ಹೆದರಿದ ಮರಾಠ ಸೈನ್ಯ ಅಲ್ಲಿಂದ ಕಾಲು ಕೀಳುತ್ತದೆ. ನಂತರ ಸ್ವಲ್ಪ ದಿನದಲ್ಲೇ ಗಾಯಗೊಂಡಿದ್ದ ಈಶಪ್ರಭು ಮರಣ ಹೊಂದುತ್ತಾನೆ. ಬೆಳವಡಿಯ ಸಂಪೂರ್ಣ ಜವಾಬ್ದಾರಿ ಮಲ್ಲಮ್ಮಾಜಿ ಹೆಗಲಿಗೆ ಬೀಳುತ್ತದೆ. ಸ್ತ್ರೀ ಸೈನ್ಯದಿಂದ ಶಿವಾಜಿ ಮೇಲೆ ಆಕ್ರಮಣ. ಈ ನಡುವೆ ಬೆಳವಡಿಯ ಸರದಾರ ಶಾಂತಯ್ಯ ಸನ್ಯಾಸಿಯ ವೇಷ ಧರಿಸಿ ಶಿವಾಜಿಯ ಬಳಿಗೆ ಹೋಗಿ, ಸಿದ್ಧ ಸಮುದ್ರದಲ್ಲಿ ತಾಯಿ ದ್ಯಾಮವ್ವ ನೆಲೆಸಿದ್ದಾಳೆ, ಅವಳ ದರ್ಶನದಿಂದ ನಿಮ್ಮ ಸಾಮ್ರಾಜ್ಯಕ್ಕೆ ನಿಮಗೆ ಒಳಿತಾಗುತ್ತದೆ ಎಂದು ಹೇಳುತ್ತಾನೆ. ಶಿವಾಜಿಯು ಗುಡಿಗೆ ಬರುತ್ತಿರುವ ವಿಚಾರವನ್ನು ಶಾಂತಯ್ಯ ರಾಣಿ ಮಲ್ಲಮ್ಮಾಜಿಗೆ ಬಂದು ತಿಳಿಸುತ್ತಾನೆ. ಮಲ್ಲಮ್ಮಾಜಿ ಛತ್ರಪತಿ ಶಿವಾಜಿಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ತನ್ನ ಎರಡು ಸಾವಿರ ರಣಚಂಡಿಯರ ಸೈನ್ಯದೊಂದಿಗೆ ದ್ಯಾಮವ್ವನ ಗುಡಿಯ ಬಳಿಗೆ ಬೆಂಕಿ ಬಿರುಗಾಳಿಯಂತೆ ಬರುತ್ತಾಳೆ.
ಮಲ್ಲಮ್ಮಾಳ ದಾಳಿಗೆ ಶಿವಾಜಿ ದಿಕ್ಕೇ ತೋಚದಂತೆ ಕಂಗಾಲಾಗುತ್ತಾನೆ. ಮಲ್ಲಮ್ಮಾಜಿಯು ರಣಚಂಡಿಯಂತೆ ತನ್ನತ್ತ ಶರವೇಗದಲ್ಲಿ ನುಗ್ಗಿ ಬರುವುದನ್ನು ನೋಡಿದ ಶಿವಾಜಿ ಸೈನಿಕರು ಆಕೆಯ ಕುದುರೆಯ ಕಾಲನ್ನು ಕತ್ತರಿಸುತ್ತಾರೆ. ಕುದುರೆ ಧರೆಗುರುಳಿದರೂ ಮಲ್ಲಮ್ಮಾಜಿ ತನ್ನ ಖಡ್ಗ ಬಿಡುವುದಿಲ್ಲ, ರಣಭೀಕರವಾಗಿ ಹೋರಾಡುತ್ತಾಳೆ. ಇದನ್ನು ಗಮನಿಸಿದ ಶಿವಾಜಿ ದಂಗು ಬಡಿದು ಹೋಗುತ್ತಾನೆ. ಈಕೆ ಮನುಷ್ಯಳಲ್ಲ, ಸಾಕ್ಷಾತ್ ಜಗದಂಬೆ, ತುಳಜಾ ಭವಾನಿಯೇ ಸರಿ ಎಂದು ತಾನೇ ಕುದುರೆಯಿಂದ ಕೆಳಗಿಳಿದು ಜಗದಂಬ ಮಾಂ ಪಾಹಿ ಪಾಹಿ ಎಂದು ಸ್ತುತಿಸುತ್ತಾನೆ. ಆಗ ಅಪರಾಧವನ್ನು ಕ್ಷಮಿಸು ತಾಯಿ ಎಂದು ದೀನನಾಗಿ ಬೇಡಿಕೊಳ್ಳುತ್ತಾನೆ. ಆಗ ರಾಣಿ ಮಲ್ಲಮ್ಮಾಜಿ ಶಿವಾಜಿಯನ್ನು ಕ್ಷಮಿಸುತ್ತಾಳೆ. ನಮ್ಮದು ರೋಚಕ ಇತಿಹಾಸವುಳ್ಳ ದೇಶ. ಈ ದೇಶವನ್ನು ವೀರಾದಿ ವೀರರು ಆಳಿದ್ದು ಒಂದು ಕಥೆಯಾದರೆ, ಅವರನ್ನು ಮೀರಿಸುವಂತೆ ವೀರ ವನಿತೆಯರು ಆಳಿದ್ದು ಇನ್ನೊಂದು ಕತೆ. ಅಂಥವರಲ್ಲಿ ನಮಗೆ ಮೊದಲು ನೆನಪಾಗುವುದು ಬೆಳವಡಿಯ ಮಲ್ಲಮ್ಮಾಜಿ. ಮಲ್ಲಮ್ಮಾಜಿ ಮತ್ತು ಶಿವಾಜಿಯ ಬಾಂಧವ್ಯ. ಮಲ್ಲಮ್ಮಾಜಿಯ ಮೇಲೆ ವಿನಾಕಾರಣ ಯುದ್ಧ ಮಾಡಿದ್ದ ಸಕೂಜಿಯ ಕಣ್ಣು ಕೀಳಿಸಿ ಆನೆ ಕಾಲಿನಿಂದ ತುಳಿದು ಸಾಯಿಸುತ್ತಾನೆ ಶಿವಾಜಿ. ಯುದ್ಧದಿಂದಾಗಿ ಹಾನಿಯಾದ ಬೆಳವಡಿಯ ಕೋಟೆಯ ಪುನರ್ ನಿರ್ಮಾಣದ ವೆಚ್ಚವನ್ನು ಸ್ವತಃ ಶಿವಾಜಿಯೇ ಭರಿಸುತ್ತಾನೆ. ರಾಣಿ ಮಲ್ಲಮ್ಮಾಜಿಯು ಅಣ್ಣ ತಂಗಿಯ ದ್ಯೋತಕವಾಗಿ ಛತ್ರಪತಿ ಶಿವಾಜಿ ಮಹಾರಾಜನಿಗೆ ಮುಂಗೈಗೆ ರಕ್ಷೆಯನ್ನು ಕಟ್ಟುತ್ತಾಳೆ. ಅಲ್ಲಿಯೇ ರಕ್ಷಾಬಂಧನದ ಹಬ್ಬವನ್ನು ಕೂಡ ಆಚರಿಸುತ್ತಾರೆ. ನಂತರ ಮಲ್ಲಮ್ಮಾಜಿಯ ಮಗ ನಾಗಭೂಷಣ ಪಟ್ಟಾಭಿಷೇಕವನ್ನು ಖುದ್ದು ಶಿವಾಜಿಯೇ ನಿಂತು ಮಾಡಿಸುತ್ತಾನೆ. ನಂತರ ಬೆಳವಡಿ ಮತ್ತು ಮರಾಠ ರಾಜಮನೆತನದ ನಡುವೆ ಗಾಢವಾದ ಸ್ವರಾಜ್ಯ ರಾಷ್ಟ್ರ ನಿರ್ಮಾಣ ಸಂಕಲ್ಪ ಬೆಳೆಯುತ್ತದೆ. ಇದಾಗಿ ಎಷ್ಟೋ ಕಾಲದ ನಂತರ ಮಲ್ಲಮ್ಮಾಜಿ ತನ್ನ ಅರವತ್ತೇಳನೇ ವಯಸ್ಸಿನಲ್ಲಿ, ಅಂದರೆ ಕ್ರಿಸ್ತಶಕ ಫೆಬ್ರವರಿ ಹತ್ತೊಂಬತ್ತು ಸಾವಿರದ ಏಳುನೂರ ಹದಿನೇಳರಲ್ಲಿ ಲಿಂಗೈಕ್ಯಳಾಗುತ್ತಾಳೆ. ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಸೈನ್ಯವನ್ನು ಕಟ್ಟಿದ ಮಲ್ಲಮ್ಮಾಜಿ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಮುಳುಗೇಳುತ್ತಿದ್ದ ಆಗಿನ ತಾಯಂದಿರ ಕೈಯಲ್ಲಿ ಯುದ್ಧ ಶಕ್ತಿಯನ್ನು ತುಂಬಿದ ಛಲಗಾತಿಯಾಗಿದ್ದಳು. ಆಕೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಡುವೆ ಸಾಮರಸ್ಯದ ಕೊಂಡಿಯಾಗಿದ್ದಳು. ಸ್ವರಾಜ್ಯ ರಾಷ್ಟ್ರ ನಿರ್ಮಾಣ ಅವಳ ಗುರಿಯಾಗಿತ್ತು. ಈಕೆಯನ್ನು ಸ್ಮರಿಸಿಕೊಳ್ಳುವುದೇ ನಮ್ಮ ನಾಡಿಗೆ ದೊಡ್ಡ ಹೆಮ್ಮೆ. ಆದರೆ ಸ್ನೇಹಿತರೆ, ಕರ್ನಾಟಕ ಏಕೀಕರಣವಾದ ಮೇಲೆ ಮಹಾರಾಷ್ಟ್ರ ಕರ್ನಾಟಕಕ್ಕೆ ಬೆಳಗಾವಿ ವಿಚಾರದಲ್ಲಿ ಪ್ರತಿ ವರ್ಷವೂ ಒಂದಿಲ್ಲೊಂದು ಗಲಾಟೆಗಳು ನಡೆಯುತ್ತಲೇ ಇದೆ. ಇದೆಲ್ಲವೂ ರಾಜಕೀಯ ಪ್ರೇರಿತವಾಗಿದೆ. ಆದರೆ ಶಿವಾಜಿಗೂ ಕನ್ನಡ ನಾಡಿಗೂ ಯಾವುದೇ ದ್ವೇಷವಾಗಲಿ ಜಗಳವಾಗಲಿ ಇರಲಿಲ್ಲ. ಕೆಲ ಎಡಪಂಥಿಗಳು ಇಲ್ಲಿ ದ್ವೇಷ ರಾಜಕೀಯ ಮಾಡುತ್ತಿದ್ದಾರೆ.
ನಮ್ಮ ನಾಡಿನ ರಾಜರುಗಳಾದ ಇಮ್ಮಡಿ ಪುಲಕೇಶಿ, ಶ್ರೀಕೃಷ್ಣ ದೇವರಾಯ ಇನ್ನು ಮುಂತಾದ ಪ್ರಮುಖ ರಾಜರುಗಳು ಅನ್ಯ ಧರ್ಮಗಳನ್ನು ಪೋಷಿಸಿ ನಮ್ಮ ಹಿಂದೂ ಧರ್ಮದ ರಕ್ಷಣೆಗೆ ಹಾಗೂ ಅದರ ಬೆಳವಣಿಗೆಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದರೋ, ಶಿವಾಜಿ ಕೂಡ ಅಷ್ಟೇ ಹಿಂದೂ ಧರ್ಮದ ರಕ್ಷಣೆ ಮತ್ತು ಬೆಳವಣಿಗೆಗೆ ಕಾರಣನಾದನು. ಹಿಂದೂಗಳು ನಮ್ಮ ನಮ್ಮಲ್ಲೇ ಕಚ್ಚಾಡುವುದನ್ನು ಬಿಟ್ಟು ಎಲ್ಲ ಒಂದಾಗಬೇಕು. ನಾವುಗಳು ಜಾತಿ ಜಾತಿ ಅನ್ನುವುದನ್ನು ಬಿಟ್ಟು ನಾವೆಲ್ಲ ಹಿಂದೂಗಳಾಗಿ ಹಿಂದೂ ಧರ್ಮಕ್ಕಾಗಿ ಒಂದಾಗಬೇಕು. ಸ್ನೇಹಿತರೆ, ಈಗ ಸಿನಿಮಾ ಕ್ಷೇತ್ರದಲ್ಲಿ ರಿಷಬ್ ಶೆಟ್ಟಿಯ ಶಿವಾಜಿ ಸಿನಿಮಾಗೆ ತುಂಬ ವಿರೋಧ ವ್ಯಕ್ತವಾಗುತ್ತಿರುವುದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇವೆ. ಹಿಂದೂಗಳು ಒಂದಾಗುವುದನ್ನು ಸಹಿಸಲು ಆಗದವರು ಇದನ್ನು ವಿರೋಧಿಸುತ್ತಿದ್ದಾರೆ. ನಿಜವಾದ ಇತಿಹಾಸ ತಿಳಿಯಿರಿ ಹಾಗೂ ತಿಳಿಸಿರಿ. ರಿಷಬ್ ಶೆಟ್ಟಿಯ ಶಿವಾಜಿ ಸಿನಿಮಾನೂ ಬರಲಿ, ಹಾಗೆ ಹಿಂದೂ ಪ್ರಮುಖ ರಾಜರುಗಳ ಸಿನಿಮಾನೂ ಬರಲಿ, ನಾವೆಲ್ಲ ಹಿಂದೂಗಳಾಗಿ ಪ್ರೋತ್ಸಾಹಿಸೋಣ. ಈ ರೀತಿಯ ಐತಿಹಾಸಿಕ ಸಿನಿಮಾಗಳಿಗೆ ಪ್ರೋತ್ಸಾಹಿಸೋಣ. ಇವ ನಮ್ಮವನಲ್ಲ, ಅವ ನಮ್ಮವನಲ್ಲ ಎನ್ನುವುದನ್ನು ಬಿಟ್ಟು ನಾವೆಲ್ಲ ಒಂದು ಹಿಂದೂಗಳು ಎನ್ನೋಣ. ಧನ್ಯವಾದಗಳು ಸ್ನೇಹಿತರೆ.